ಕಾರ್ಡ್ ಮಾಡಿಸಿದಾರೆ ಡ್ಯಾಡಿ. ದೀಪಾವಳಿಗೆ ಅಂತ ಹೊಲ್ಸಿದ್ ಸ್ಯಾರಿ. Legs, wash legs. ಬನ್ನಿ, ನಂಜನಗೂಡಿಗೆ ಹೋಗ್ತಾ ಇದೀವಿ. ಎಲ್ಲ ಸ್ವಲ್ಪ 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 ಅಲ್ಲಿ ಹುಂಡಿಗೆ ಹಾಕೋದು ಎಲ್ಲ. See my dad ತಾತಾನ್.
ಸುಜಾತ ಅಜ್ಜಿದು ನಂದಲ್ಲ.
ಪಚ್ಮಾರಿ ಅಂತಂದಿದೆ ನೋಡಮ್ಮ. ಅಂತ. So she got her balloon. ಓ, ಎಷ್ಟು ಚಂದ ಇದೆ ಇಲ್ಲಿ. ಪುಳಿಯೋಗರೆ, ಕೇಸರಿಬಾತ್, ಮೊಸರನ್ನ ಇಲ್ಲೂ ಇದೆ. ಓಕೆ. ಸುಬ್ಬಿ ಬೇಬಿಗೆ ಹಶ್ವಾಗ್ಬಿಟ್ಟು ಕೋಪ ಬಂದ್ಬಿಟ್ಟಿದೆ. ನಾನು ಫಸ್ಟ್ ಟೈಮ್ ನೋಡಿದ್ ಕೂಡ, ದೇವ್ರ ಬಗ್ಗೆ ಕೇಳಿದ್ ಕೂಡ. ಎಲ್ಲರೂ ಸೂಪ್ ಕುಡಿತಾ ಇದೀವಿ ಫಸ್ಟ್. ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ದೀರಾ ಅನ್ಕೊಳ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ತಮ್ನೇಲ್ ನೋಡಿ ಗೊತ್ತಾಗಿರತ್ತೆ, ಎಲ್ಲರೂ ನಂಜನಗೂಡಿಗೆ ಹೋಗ್ತಾ ಇದೀವಿ, ಅಪ್ಪ ಮನೆ ದೇವರು. ಸೊ ಅದಕ್ಕೆ ಸ್ಯಾರಿ ಹಾಕ್ಕೊಂಡು ಎಲ್ಲರೂ ಬಂದಿದ್ದಾರೆ. ಆಲ್ರೆಡಿ ನಮ್ಮ ಚಿಕ್ಕಮ್ಮಂದ್ರು, ಅಮ್ಮನೂ ಸ್ಯಾರಿ ಹಾಕ್ಕೊಂಡಿದ್ದಾರೆ. ಪಾಪುಗೆ ನೈಟೇ ಒಂದು ಫ್ರಾಕ್, ಹೊಸದು ಕಾಟನ್ ಫ್ರಾಕ್ ಹಾಕಿ ಮಲಗಿಸ್ಬಿಟ್ಟಿದ್ವಿ, ಹಾಗೆ ಎತ್ಕೊಂಡು ಹೋಗೋಣ ಅಂತ. Still she woke up because ಇಷ್ಟು ಗಲಾಟೆನಲ್ಲಿ. ಈಗ ಮಲ್ಕೊಂಡ್ಬಿಡ್ತಾಳೆ ಗಾಡಿ ಹತ್ತಿದ ತಕ್ಷಣ. ನನ್ನ ಮಗಳು ನೋಡಿ, ಇಲ್ಲಮ್ಮ, ನನ್ನ ಮಗಳು ತೋರ್ಸಮ್ಮ. We are kind of floral floral matching ಹಾಕ್ಕೊಂಡಿದ್ದೀವಿ. ಇದು ಆ್ಯಕ್ಚುಲಿ ದೀಪಾವಳಿಗೆ ಅಂತ ಹೊಲಿಸಿದ ಸ್ಯಾರಿ, ಗೃಹ ಪ್ರವೇಶದ ಸ್ಯಾರಿ ಜೊತೆ ನಾನು ಪಾಪು ಹಾಕ್ಕೊಳ್ಳೋಣ, ಪಟಾಕಿ ಹೊಡೆಯೋಣ, ಹೇಗಿದ್ರು ಒಂದು ಸ್ಯಾರಿ ಇತ್ತು ಅಂತ. ಬಟ್ ದೀಪಾವಳಿ ಟೈಮಲ್ಲಿ ನಾವು ಶಿಫ್ಟಿಂಗ್ ಮಾಡಿದ್ರಿಂದ ಹಬ್ಬ ಎಲ್ಲ ಮಾಡೋಕ್ಕಾಗಿಲ್ಲ. ಅಪ್ಪ ಪೂಜೆ ಎಲ್ಲ ಮಾಡಿದ್ದಾರೆ. ಈಗ ಹೊರಟ್ವಿ, ಗಾಡಿನೂ ಬಂದಿದೆ. ಮಾಮ, ಮಾಮ, ಹಾಂ ಡ್ಯಾಡಿ, ಮುದ್ದು.
ಸ್ವಾಮಿ.
ಬಾಯ್ ಬಾಯ್.
ಮಾಡ್ಕೊಪ್ಪ.
ಮಮ್ಮಿಗೆ ಬಿಸ್ನೆಸ್ ಬೆಳಗಿನ ಜಾವನು. ಹೊರಟ್ವಿ ನಂಜನಗೂಡಿಗೆ, let's go. ಮುದ್ದು, ಖುಷಿ ಕೊಡಿ. ಶೆಲ್ಫಿ, ಸ್ಮೈಲ್ ಮಾಡಿ ಮಮ್ಮಗೆ. ಗೋ ಗೋ.
24 ಕ್ಯಾರೆಟ್ ಗೋಲ್ಡ್ ಅಲ್ಲಿ.
ಬನ್ನಿ.
ಹೋಗ್ಬೇಕು, ಎಲ್ಲರ ಹತ್ರನೂ ಹೋಗ್ಬೇಕು ನೀವು ಇವತ್ತು. ಓಕೆ ನೋಡಿ, ವಿನೂತ, you like Vinu ತಾತ, no? You should go to everybody, okay? ಶರಣಮ್ಮಯ್ಯಪ್ಪ.
ಬಾವ, ಇವಾಗ ತಿರುಪತಿ ರಾತ್ರಿ 12 ಗಂಟೆಯಿಂದ 4 ಗಂಟೆ ಕ್ಲೋಸು.
It is drizzling. ಮಳೆ ಹನಿತಾ ಇದೆ. ಎಲ್ಲರೂ ಮಲ್ಕೊಂಡು ನನ್ನ ಮಗಳು ನೋಡಿ.
ಏ ಸುಬ್ಬಿ, ಕದಮ್ಮ ತಾಚಿ ಬಂಗಾರು. ಬೇರೆ ಒಂದ್ ರೌಂಡ್ ನಿದ್ದೆ ಎಲ್ಲ ಆಗಿ ಈಗ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಎಲ್ಲಿ ಬಂದಿದ್ದೀವಿ ಗೊತ್ತಾ? ಮೈಸೂರಲ್ಲಿ ತೋರಿಸ್ತೀನಿ. ಓಲ್ಡೆಸ್ಟ್ ಹೋಟೆಲ್ ಅಂತೆ, ಗುರುಪ್ರಸಾದ್ ಅಂತ ಇದು. ಸೊ ಇಲ್ಲಿ ಕರ್ಕೊಂಬಂದಿದ್ದಾರೆ. ಮೈ ಗಾಡ್, ಫುಲ್ ರಶ್ ಇದೆ obviously.
ಮಾತು ನೀನು ಕೂತ್ಕೊಂಡ್ಬಿಡು ಪಾಪು.
GR Shri Gayatri tiffin. You said Guruprasad, no?
No, that is closed. That Sunday is closed.
Sunday closed. Okay, so we came to Shri Gayatri tiffin room. <laughs> One table ಆದ್ರೂ ಸಿಕ್ಕಿದ್ರೆ ಸಾಕು. ಸೊ ಎಲ್ಲರೂ ಹೋಲ್ಸೇಲ್ ಆಗಿ ತಿಂತಾ ಇದೀವಿ. ಎಲ್ಲ ಸ್ವಲ್ಪ ಸ್ವಲ್ಪ ಸ್ವಲ್ಪ. ಇಡ್ಲಿ ವಡೆ ಇದೆ, ಏನಿದು ಉಪ್ಮಾ ಕೇಸರಿ ಬಾತ್ ಇದೆ, ಪೂರಿ ಇದೆ, ಅಲ್ಲೊಂದು ಇಡ್ಲಿ ವಡೆ ಇದೆ, ದೋಸೆ ಒಂದು ಬರಬೇಕು.
ಪೌಡರ್ ತಗೊಳ್ಳ?
ಪಿಕಲ್.
ಬೇಡ, ಮನೇಲೇ ಇದೆ, ಯಾವ ಪೌಡರ್ ಬೇಡ.
8,000.
ಆ ಕೂದ್ಲೇನ್ ಬಂದಿಲ್ಲ, ಮಾಡು ಡ್ಯಾನ್ಸು.
5-6 ಲಕ್ಷ ರೂಪಾಯಿ ಖರ್ಚು ಮಾಡ್ತೀರ.
ತಾತ ಡ್ಯಾನ್ಸ್ ಅಂತೆ ನೋಡು.
ಅವ್ರ ಅಜ್ಜಿ 5,000 ಮಾಡಿಲ್ಲ, 5-6 ಲಕ್ಷ ಒಂದ್ ದಿವಸ ಬಾ ಅಂದ್ರು.
ಇಲ್ಲಿ ಸ್ಲೋ ಮೋಷನ್ ವಿಡಿಯೋ ಮಾಡಿದಾರೆ ಅಂಕಲ್.
ಏನಾದ್ರು ಬೇಕಾದ್ರೆ, ಐಸ್ ಕ್ರೀಮ್ ಬೇಕಾದ್ರೆ.
ವಾವ್, ಅಯ್ಯೋ ಅಯ್ಯೋ ಅಯ್ಯೋ, ಅವ್ಳ ಗುಳಿ ನೋಡಿ, ಡಿಂಪಲ್ ಬಂದಿದೆ ಅಲ್ಲಿ. So nice, no? Dress change, skirt and top ಹಾಕೊಂಡಿದ್ದಾರೆ. Nice, no? She looking pretty. ಜಿಜ್ಜಿ ಇದೆ, ಎಸ್. ಮತ್ ಬೇರೆ ಏನಿದೆ ಕಂದ? So we have reached Nanjangud. Mummy ಹತ್ರ ಪಿನ್ ಮಾಡಿಸ್ಕೊಂಬಿಟ್ಟೆ ಸ್ಯಾರಿ, ಸುಮ್ಮನೆ ಟೆಂಪಲಲ್ಲಿ ಕಷ್ಟ ಆಗತ್ತೆ ಅಂತ. ಈಗ ನದಿ ಪೂಜೆ ಮಾಡೋದಕ್ಕೆ ಹೋಗ್ತಾ ಇದೀವಿ.
3 ನಂಬರ್ ಗೇಟಲ್ಲಿ ದೇವರ ದರ್ಶನ ಮಾಡಬಹುದು. ದೇವಾಲಯದ ಒಳಭಾಗದಲ್ಲಿ ಸಾಲಿನಲ್ಲಿ ಹೋಗುವಂತ ಭಕ್ತಾದಿಗಳು ತಮ್ಮ ಮೊಬೈಲ್ಗಳ ಬಗ್ಗೆ, ಪರ್ಸ್ಗಳ ಬಗ್ಗೆ, ವ್ಯಾನಿಟಿ ಬ್ಯಾಗ್ಗಳ ಬಗ್ಗೆ ಹೆಚ್ಚಿಗೆ ನಿಗಾ ಇಡಬೇಕು.
ಸೋನು, ಇಲ್ಲಿ ಕಾಲ್ ಕೆಳಕಿಡು. ಇಲ್ಲೋಡು.
ನೋಡಿ, ಬಾಯ್ಲಿ, ಜಿಜ್ಜಿ ನೋಡ. ಅವ್ಳ್ ನಿನ್ ಪಕ್ಕ
ಗಲೀಜು ಅಂತ.
ಎಲ್ಲ ಗಲೀಜಿದೆ.
ಇಲ್ಲಿ ನಿಂತ್ಕೊ, ಇಲ್ಲಿ ಮೇಲೆ.
ಹತ್ತು ಮುದ್ದು, ಅಲ್ಲಿ ತಾತ ಹತ್ರ. ಇಲ್ಲ, ಇಲ್ಲಿ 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 ತಾತ, ಇಲ್ಲಿ ಇಲ್ಲಿ ನಿಂಚೋಳಿ. ತಾತ ಪೂಜೆ ಮಾಡುತ್ತೆ, ಮಾಮಿ ಮಾಡುತ್ತೆ. ಮುಂಚೆ ಎಲ್ಲ ನಾವ್ ಇಲ್ಲೇ ಸ್ನಾನ ಮಾಡಿ ಡ್ರೆಸ್ ಎಲ್ಲ ಹಾಕೋತಾ ಇದ್ವಿ. ಆಮೇಲೆ ಆಮೇಲೆ ನೀರೆಲ್ಲ ತುಂಬಾ ಗಲೀಜಾಗಿರುತ್ತೆ ಅಂತ ಇವಾಗ ಮಾಡಲ್ಲ ಅಷ್ಟೆಲ್ಲ. ಮನೆಯಿಂದನೇ ರೆಡಿಯಾಗಿ ಬಂದ್ಬಿಡ್ತೀವಿ. ಬಟ್ ಡ್ಯಾಡಿ ಪೂಜೆ ಎಲ್ಲ ಮಾಡ್ತಾರೆ.
ಗಲೀಜು ಉಂಡಿದೆ ಇದ್ರ ಮೇಲೆ ನಿಂತು.
ಪಾಪುಗೆ ಮೂರ್ ಮೂರ್ ಏನಂತಾರೆ ಅದನ್ನ, ಶಿವ ತರ ಹಾಕ್ಬಿಟ್ಟಿದ್ದಾರೆ. ಇವ್ರು ಯಾರಿಗೂ ಹಾಕಿಲ್ಲ. ನಡ್ಕೊಂಡು ಹೋಗ್ತಾ ಇದೀವಿ ಈಗ ನದಿ ಹತ್ರ ಪೂಜೆ ಮಾಡ್ಕೊಂಡು.
ಬಿಟ್ಬಿಟ್ರೆ ಒಳಗಡೆ. ಇಲ್ಲ, 300 ರೂಪಾಯಿ ಟಿಕೆಟ್ ತಗೊಂಡು ಮಹಿಳಾ ಕಳ್ಳರಿದಾರಂತೆ ಒಳಗಡೆ ಬರು ಸುಚಿ.
ಸೊ ಇದು ಕಾರ್ತಿಕ ಮಾಸದಲ್ಲಿ ನಾವು ಯೂಶಲಿ ಬರೋದು.
ಬಾರೆ ನಾವು.
ಕಾರ್ತಿಕ ಮಾಸದಲ್ಲಿ ಇಲ್ಲಿ ಬಂದು ಕಾರ್ತಿಕ ದೀಪ ಅಂತ ದೀಪ ಹಚ್ಚಿದ್ರೆ 101, 101, 108 ಮಮ್ಮಿ?
ಏ, 365 ವರ್ಷದ ಫುಲ್ಲು. ಒಂದ್ ದೀಪ.
365 ಬತ್ತಿ. ಹೌದು ಹೌದು, ಒಂದು ವರ್ಷಕ್ಕೆ ಫುಲ್ ವರ್ಷಕ್ಕೆ ಫುಲ್ ಹಚ್ಚದಂಗೆ ಲೆಕ್ಕ.
ಫುಲ್ ಬತ್ತಿ ಲೆಕ್ಕ ಇರುತ್ತೆ ಅಂತ.
ಪ್ರತಿದಿನದ 365 ಬತ್ತಿ ಅಂಟಿಸಿ ಪೂಜೆ ಮಾಡ್ತೀವಿ. ತೋರಿಸ್ತೀನಿ ನಿಮ್ಗೆಲ್ಲಾನು. ಪಾಪ ಅವ್ರು ನೋಡಿ ಸ್ಟ್ಯಾಚು ತರ ಪೇಂಟ್ ಮಾಡ್ಕೊಂಡು ನಿಂತಿದ್ದಾರೆ.
ರೀ, 50.
ಮಮ್ಮಿ ಶರೀರ ಹಾಕ್ತಾ ಇದಾರೆ. This is women ಶರೀರ.
ಉಂಡೊಳಗೆ ಹೋಗೋದೇ ಇಲ್ಲ.
ಸೊ ಇದನ್ನ ಅಲ್ಲಿ ಹುಂಡಿಗೆ ಹಾಕೋದು ಎಲ್ಲ ಏನು ಹುಷಾರ್ ತಪ್ಪದೆ ಇರ್ಲಿ ಅಂತ. 100 ರುಪೀಸ್ ಟಿಕೆಟ್ ಅಲ್ಲಿ ಹೋಗ್ತಾ ಇದೀವಿ. ಇದೇ ಇರೋದು ಜಾಸ್ತಿ ಅಂದ್ರೆ, ಇದಕ್ಕಿಂತ ಬೇರೆ ಯಾವ್ದು ಇಲ್ಲ. 50 ರುಪೀಸ್ ಇದೆ. ಲೈಕ್ ಫ್ರೀ ಅಂದ್ರೆ ಧರ್ಮ ದರ್ಶನ ಇದೆ. 50 ರುಪೀಸ್ ಇದೆ, 100 ರುಪೀಸ್. ಸೊ 100 ರುಪೀಸ್ ಲೈನಲ್ಲಿ ಹೋಗ್ತಾ ಇದೀವಿ. ಸೊ ಇದೂ it's not like straight visit ಇಲ್ಲ. ನೋಡುವ ಎಷ್ಟೊತ್ತಾಗತ್ತೆ. ನನ್ನ ಬ್ಯಾಂಗಲ್ಸ್ದು ಕಲರ್ ಹೋಗ್ತಾ ಇದೆ. ವೆಲ್ವೆಟ್ ಬ್ಯಾಂಗಲ್ಸ್ ಹಾಕೊಂಡಿದ್ದೆ.
ಅಯ್ಯೋ, ಮಾಡರ್ನ್ ಬೇಬಿ ಮಾಡಿಸಿ ಮಾಡಿ.
ಸುಬ್ಬಿ, senior citizen.
ಮೂರು.
ಸೀನಿಯರ್ ಸಿಟಿಸನ್ ಫ್ರೀ ಬಂತು ಡ್ಯಾಡಿಗೆ.
ಹಾ, ಕಾರ್ಡ್ ಮಾಡ್ಸಿರ್ಬೇಕಂತೆ. ಕಾರ್ಡ್ ಮಾಡ್ಸಿದಾರೆ daddy. What, see my dad.
ಸಾರಿ ಬಾವ, ನಮ್ಮ ಮಾತು ವಾಪಸ್.
Daddy, uncle underestimate ಮಾಡಿದ್ರು.
ಸಾರಿ ಬಾವ. ಬಾವ, ನೀವು ಗಾಡೀಲಿ ನೀವೇ ಬಾವ.
ಮುದ್ದು ಬನ್ನಿ ಬನ್ನಿ. G G G G, wash your legs, wash your legs.
Madhu, ನಾನು ಫ್ರಂಟ್ ಸೀಟ್ ಬಿಟ್ಕೊಡ್ತೀನಿ, ಬಾವನ್ನ ಹಿಂದಕ್ಕೆ ಕೂರ್ಸ್.
ಬನ್ನಿ.
ನಾನು ಹಿಂದಕ್ಕೆ ಹೋಗ್ತೀನಿ ಬಾವ, ನೀವೇ ಮುಂದಕ್ಕೆ ಕಿತ್ಕೊಳ್ಳಿ.
ಡ್ಯಾಡಿ ಫುಲ್
ಹೌದು,
ಡೈರೆಕ್ಟ್ ಎಂಟ್ರಿನೂ ಬಿಡ್ತಾರೆ ಅಂತ. ಆಕ್ಚುಲಿ ಟೆಂಪಲ್ ಒಳಗೆ ಎಂಟಿರಾದ್ವಿ.
ಎಷ್ಟು ಚೆನ್ನಾಗಿ ಒರಿಜಿನಲ್ ಕಾರ್ಡ್ ತೋರಿಸ್ಬಿಟ್ಟು ಮಾಮ.
ಮಾಡ್ಸಿರೋದಕ್ಕೂ ಸಾರ್ಥಕ.
ಫಸ್ಟ್ ನಾವು ತೋರಿಸಿರೋದು.
ಅಬ್ಬಾ, ನೀರಿದೆ ಇಲ್ಲಿ, ನೀರ್ ಕುಡಿಯೋಣ.
ಹ್ಞೂ,
ಡ್ಯಾಡಿಗೆ ಇವತ್ತು ಪುನಿ ಸಿಕ್ಕಿದಾನೆ. ಫುಲ್ ದೇವಸ್ಥಾನದ ಹಿಸ್ಟ್ರಿ ಎಲ್ಲ.
ರವಿ ಸರ್ ಒಂದು ಖರಾಬ್ ಡೈಲಾಗ್ ಹೊಡೆದ್ರೆ ಆಯ್ತಾ? ಅಲ್ಲಿ ಟಿಟಿಯಿಂದ ಕೆಳಗಿಳಿದ್ವಲ್ಲ, ಇಳಿದ ತಕ್ಷಣ ಅನಿ ಅಂದ್ಲು, ಇರ್ಫಾನ್ ತುಂಬಾ ಸೆಕೆ ಆಗ್ತಾ ಇದೆ. ಅದೇ ಅನಿ, ಇವಾಗ ತಾನೇ ಕ್ಯಾರವೇನಿಂದ ಕೆಳಗಿಳಿದಿಯಲ್ಲ, ಅದಕ್ಕೆ ಸೆಕೆ ಆಗ್ತಾ ಇದೆ ನಿನಗೆ.
ಪುಣೆ ದೇವ್ರದು.
ಸೊ ಏನದು, ನಾ ಏನ್ ಹೇಳಕ್ ಬಂದೆ ಅಂದ್ರೆ, ಪುನೀತ್ ಡ್ಯಾಡಿ ಫುಲ್ ಬೋಧನೆ ಮಾಡ್ತಾ ಇದಾರೆ ಹಿಸ್ಟ್ರಿ.
ಬೋಧನೆ, ಬೋಧನೆ, ಸ್ಪಿರಿಚುವಲ್ ಬೋಧನೆ.
ಸೊ ನಂಜುಂಡೇಶ್ವರ ದೇವಾಲಯದಲ್ಲಿ ನಂಜುಂಡಯ್ಯನವರು ಮಾಡುತ್ತಿರುವ
ಬೇಡ.
ಮಾತಿನಿಂದ ಪುನೀತನಾದ ಪುನೀತ.
ಪುನೀತ ಅಂತ. ನಮ್ಮ ಚೋಟಾಣಿ ಅಲ್ಲಿದೆ, ಎಲ್ಲಿದು ಕಾಣಿಸ್ತಾ ಇಲ್ಲ ಅಲ್ಲಿ. ಅಮ್ಮಮ್ಮ ಬಾಲ.
ನೋಡಿ ನೋಡಪ್ಪ, ಇಟ್ಕೊಳ್ಳು.
ಏ ಸುಬ್ಬಿ, come.
ಬೇಗ ಬಾ.
Hi, I love you. ಎತ್ಕೊಳ್ಳ Bangari. No no no.
ನೀನು ದೊಡ್ಡ ಜೊತೆ ಇರು,
ನೀ ಇದು ಇಟ್ಕೊ ಒಂದ್ ನಿಮಿಷ, ಒಂದು ಫೋಟೋ ತೆಗಿಯೋಣ ಬಾಯ್ಲಿ.
ಹಿಡ್ಕೋ ಪಾಪ, ಅಜ್ಜಿ ಕೈ ನೋತಾ ಇದೆ ಅಂತೆ.
ಅಮ್ಮ ಫೋಟೋ ತೆಗಿತಾಳೆ, ಬಾಯ್ಲಿ ಚಿನ್ನಂಗೆ ಬಾಯಲ್ಲಿ ಬಂಗಾರ.
ಹಿಡ್ಕೋ ಮುದ್ದು.
ಏನೋ ಇರ್ಲಿ, ನೀನ್ ನೋ ಯಾವಾಗ್ಲೂ ನೋನೇ ನಿಂದು. ಎಸ್ ಅಂತ ಒಂದೇ ಅನ್ನಲ್ಲ.
ಬಟ್ಟೆ ಬೇಕಾ? ಹೊಸ ಬಟ್ಟೆ, ಬಲೂನ್ ಬೇಕಾ? ನೀ ಎಷ್ಟಂತ.
ಬಲೂನ್ ಬೇಕಾ ಬಂಗಾರು?
ಬಾಯ್.
ಹಾಕು. ಹಾ, ಹಂಗೆ ಇಲ್ಲಿಗೆ ಹಾಕು.
ಸೊ ಬೇಗನೆ ಬಂದ್ಬಿಟ್ವಿ. ಇವಾಗ ದೇವಸ್ಥಾನದ ಒಳಗೆ ಹೋಗ್ತೀವಿ, ವಿಡಿಯೋ ಮಾಡಂಗಿಲ್ಲ. See you all. ಬೇಗನೆ ಆದಂಗೆ ಫೀಲ್ ಆಯ್ತು. ಈಗ ಪಾರ್ವತಿ ದೇವ್ರ ಹತ್ರ ಹೋಗ್ತಾ ಇದೀವಿ. ಒಬ್ಳೆ ರೌಡಿ ಬೇಬಿ ತರ ಓಡಾಡ್ಕೊಂಡು.
ಅಂಡಿ ಕಾಸು ಹಾಕ್ತೀಯಾ?
ಹಾಕಿದ್ಲಪ್ಪ ಎಲ್ಲ ಕಡೆ. ಸಾಕು ಅನ್ನು, ಸಾಕು ತಾತ.
ಇರು ಇರು, ಇನ್ನೊಂದು ಕೊಡ್ತೀನಿ. ತಗೊಂಬಂದು ಹಾಕ್ಸು.
ಹಾಕ್ಸಪ್ಪ ನೀನೆ.
ಇಲ್ಲಿ ಇಲ್ಲಿ.
ಕಂದಮ್ಮ, ಲಾಸ್ಟ್ ಇಯರ್ ಅಪ್ಪ ಇವಳಿಗೆ ತುಲಾಭಾರ ಮಾಡಿಸಿದ್ದು, ಹೋದ್ ವರ್ಷನೇ ಅಲ್ವಾ? ಅಲ್ಲಿ ಅಮ್ಮಮ್ಮ, ಸ್ಲೋ ಸ್ಲೋ ಸ್ಲೋ.
ಕೇட்டிங்களா?
ಮುತ್ತೆಲ್ಲ ಕೊಟ್ಬಿಟ್ಟು ಬರ್ತಾ ಇದ್ದಾರೆ. ಮುಗೀತು, ಹೊರಟ್ವಿ. ಇಲ್ಲಿ ನೆರಳಲ್ಲಿದ್ದಾರೆ ಎಲ್ರು. ನಾವೀಗ ಎಲ್ಲೆಲ್ರು ದೀಪ ಹಚ್ಬೇಕು.
ಕೊಡು. ಯಾರು ನೋಡು, ಅನಿ ಅಜ್ಜಿ. ಸುಜಾತ ಅಜ್ಜಿದು ನಂದಲ್ಲ, ಸುಜಾತ ಅಜ್ಜಿದು ನಂದಲ್ಲ. ಸಾಕಾಗಿದೆ ಅನ್ಕೋತಾಳೆ.
ನಾನು ಅಪ್ಪನಂತ ಏನು ಪಚ್ಬಾಳೆ ಅಂತ, ಪಚ್ಬಾಳೆ ಅಂತಂದಿದೆ ನೋಡಮ್ಮ. ಕಂದಮ್ಮ, ಬನ್ನಿ ಇಲ್ಲಿ, ಮಾಮಿ ಮಾಡಿ.
ಬ್ಯಾಗ್ ತೆಗಿ, ದುಪ್ಪಟ್ಟ ತೆಗಿ, ಸಾಕು. ದೀಪ ಹೋಗ್ತದೆ, ಇಟ್ಕೊಂಡು ದೀಪ. ಕಡ್ಡಿ ಕಡ್ಡಿ.
ಆಯ್ತು, ಎಲ್ಲ ಹಚ್ಚಿ.
ಬೆಳಗಾಗುತ್ತೆ ಅಕ್ಕಿ ನಿಂಗೆ.
ಈಗ ಡ್ಯಾಡಿ ಬಾಳೆಹಣ್ಣೆಲ್ಲ ಹಸುಗೆ, ಇಲ್ಲಿರೋರ್ಗೆಲ್ಲ ಹಂಚ್ತಾ ಇದ್ದಾರೆ.
ಹಸು ಎಲ್ಲಿದೆ?
ಇಲ್ಲಿ ಇದೆ, ತಿನ್ಸು ಕಂದಮ್ಮ.
ಹಸುಗೆ ಪಾಪ ಬಾಳೆಹಣ್ಣು ತಿಂದು ತಿಂದು ಲೂಸ್ ಮೋಷನ್ ಆಗ್ಬಿಡುತ್ತೆ.
ವಿನು ತಾತ ಟ್ಯಾಕ್ಸ್ ಏನದು?
ಆವಾಗಿಂದ ಕೇಳ್ತಾ ಇದ್ದೆ.
ಅವ್ಳು ಕೂದ್ಲೋಗಿದೆ ಬಾಯಲ್ಲಿ.
ದೇವಸ್ಥಾನಕ್ಕೆ ಒಳಗ್ ಹೋಗೋವಾಗಿಂದನು ಬಲೂನ್ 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 ಅಂತ. So she got her balloon.
ನಾನು ಅದೇ ಇದನ್ನೇ ಆವಾಗಿಂದ ಹೇಳಿ ಒಂದು 10 ಮುತ್ತ.
ಯೂಟ್ಯೂಬ್ ಚಾನಲ್ ಅಂತೆ ಕಣೆ. ಬಾರೆ ನೀನು.
ಖಂಡಿತ ನೋಡ್ತೀವಿ, ತುಂಬಾ ಇಷ್ಟ. ತುಂಬಾ 12 ಸೀಸನ್ ನೋಡ್ಕೊಂಡ್ ಬಂದಿದ್ದೀವಿ.
ಕಿಚ್ಚನ ಚಪ್ಪಾಳೆ
ತುಂಬಾ ಖುಷಿ ಆಯ್ತು, ತುಂಬಾ ಚೆನ್ನಾಗಿ ಮಾಡಿದ್ರು. ಅವರು ಪ್ರಿನ್ಸಿಪಲ್ ಆಗಿ ಅದು ಮಾಡಿದ ಒಂದು ವೀಕ್ ತುಂಬಾ ಚೆನ್ನಾಗಿ.
ಬರೀ ಕನ್ನಡ ಹೋರಾಟಗಾರ ಅಂತ.
ಇಲ್ಲ.
ಬ್ಯಾಂಗ್ಳೂರ್.
ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹೌದು, ಖಂಡಿತ ಡೈಲಿ.
ಕನ್ನಡ ಹೋದ್ಮೇಲೆ ಮೂಲೆ ಗುಂಪು ಸೇರ್ಬಿಟ್ಟಿದ್ರೆ
ಬರೀ ಆಂಟಿ.
ಯಾಕೆ?
ಸೂಜಿ ಕಡಲೆ ಬೀಜ, ಕಜ್ಜಾಯ ಎಲ್ಲ ತಂದಿದ್ದಾರೆ ಅನಿತಾ ಅವರು. Which song ಕದಮ್ಮ? ಹೋಗ್ತೀಯ ಮಾಮ ಹತ್ರ? ಎಲ್ಲಿ ಮಾಮ ಎಲ್ಲಿ? ಸೊ ನಾವೀಗ ಚಾಮುಂಡಿ ಬೆಟ್ಟ ಹತ್ತಕ್ಕೆ ಶುರು ಮಾಡಿದ್ವಿ. ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಅಲ್ಲೇ ಇಲ್ಲೊಂದು ಟೆಂಪಲ್ ಸಿಕ್ಕುತ್ತೆ. ಇದು ಇಲ್ಲಿ ಮಮ್ಮಿ ಮೊಸರನ್ನ ಪುಳಿಯೋಗರೆ ಮಾಡ್ಕೊಂಡ್ ಬಂದಿದ್ದಾರೆ ಅಂಡ್ ಕೇಸರಿ ಬಾತ್ ಕೂಡ ಮಾಡಿದ್ದಾರೆ ಬೆಳಗ್ಗೆನೆ. ಅದೆಲ್ಲ ಕುತ್ಕೊಂಡು ತಿನ್ನೋಣ ಅಂತ. ಸೊ ಇಲ್ಲಿ ಊಟ ಮಾಡ್ಬೋದು ಅಂತ ಕೇಳಿದ್ರಂತೆ ಡ್ಯಾಡಿ. ಅಲ್ಲಿ ಹ್ಯಾಂಡ್ ವಾಶ್ಗೆಲ್ಲ ಇದೆ, ಕುತ್ಕೊಳ್ಳೋದಕ್ಕೂ ಎಲ್ಲ ಬೆಂಚ್ ಎಲ್ಲ ಇದೆ. Let's go, ಊಟ ಮಾಡೋಣ. ಓ ಮಾಮ ಮಾಮ ಗಾಡಿ ಗಾಡಿ.
ಓಡಿಸ್ಬೇಡ ಅವಳು,
ಬುಕ್ಕು ಅಂತ.
ಬುಕ್ಕು ಡುಬುಕ್ ಹೋಗಿ ಬುಕ್ಕು ಅಂತ ಕಲ್ತ್ಬಿಟ್ಲು. ಓ, ಎಷ್ಟು ಚಂದ ಇದೆ ಇಲ್ಲಿ. So nice. ಯಾರೂ ಇಲ್ಲ, ನಮ್ದೊಂದೇ ಫ್ಯಾಮಿಲಿ, ನಮಗೋಸ್ಕರ ಮಾಡಿಟ್ಟಿದ್ದಾರೆ. ಒಂದು ಗಡ್ಡೆ ಇಟ್ಕೋಬೇಕು.
ನುಂಗಾಡ್ಬಿಡ್ತಾಳೆ ಎತ್ಕೊಂಡ್ರೆ.
ಅಲ್ಲಿ ಇಟ್ಕೊಂಡು ಹಾಕಿ ಹಾಕಿ ತಟ್ಟೆಲಿ ಕೊಡಿ. ಯಾರು ಎಲ್ಲಿ ಬೇಕಾದ್ರೆ ಕುತ್ಕೊಂಡು ತಿಂತಾರೆ ಅಷ್ಟೇ.
ಯಾರು ಗಲೀಜ್ ಮಾಡಬೇಡಿ, ಎಲ್ಲ ತಟ್ಟೆನೂ ಹಂಗೆ ಮತ್ತೆ
ತಗೋ ಪನ್ನೀರ್ ಎಲೆಗೆ.
ಪುಳಿಯೋಗರೆ, ಕೇಸರಿ ಮೊಸರನ್ನ. ಪುಳಿಯೋಗರೆ ಮೊಸರನ್ನ ಸಕ್ಕತ್ತಾಗಿದೆ ಮಾತ್ರ, ಯಮ್ಮಿ. ಮಮ್ಮಿ ಬೆಳಿಗ್ಗೆನೆ ಎದ್ದು ಫಸ್ಟ್ ಮಾಡಿದ್ರು ಪಾಪ ಅಡುಗೆ. ಎಕ್ಸ್ಟ್ರಾ ಕೇಸರಿ ಬಾತ್ ಬೇರೆ ಮಾಡಿದ್ರು, ಸಕ್ಕತ್ತಾಗಿದೆ. ಅವಳು ಮೊಸರನ್ನ ತಿಂತಾ ಇದ್ದಾಳೆ, ಕೇಸರಿ ಬಾತು. ಊಟ ಮುಗಿಸ್ಕೊಂಡು ಬ್ಯಾಕ್ ಟು TT ದೇವಸ್ಥಾನ ಹತ್ರ ಹೋಗ್ತಾ ಇದೀವಿ, ಚಾಮುಂಡಿ ಬೆಟ್ಟಕ್ಕೆ. ಅಲ್ಲಿ ಎಷ್ಟು ರಶ್ ಇದೆ ಏನು ನೋಡಬೇಕು. ಎಷ್ಟು ಚೆನ್ನಾಗಿ ಎಲ್ಲ ಸೆಪ್ರೇಟ್ ಸೆಪ್ರೇಟ್ ಜೋಡಿಸ್ಕೊಂಡ್ಬಿಟ್ಟಿದ್ರು, ಎಷ್ಟು ಈಸಿ ಇವಾಗ. ನೋಡಿ ಕಲ್ತ್ಕೊಳ್ರಿ ಎಲ್ಲ ನಾವು ಪುನಃ.
ಮುಂದೆ ನೋಡು.
ಇಲ್ಲಿ ಫ್ರಂಟ್ ಸೀಟಲ್ಲಿ ಇದೆ, ಬಾರಮ್ಮ. ನಮ್ಮಮ್ಮನ್ ಬಿಡಲ್ವಲ್ಲ ಇವಳು, ಕಾಟ ಕೊಡ್ತಾಳೆ.
ಆಟ ನನ್ನ ಸೀರೆನೇ ಉದುರೋಗಿದೆ.
ಯಾರಿಗೆ? ವಾವ್. ಇಲ್ಲೂ ಇದೆ, ಇನ್ನ ಇದೆ, ಎಷ್ಟೊಂದಿದೆ, ಬಾ ನೋಡೋಣ ಮುಂದೆ. ಲಾಸ್ಟ್ ಇಯರ್ ಅವಳು ಏನು ಕೇಳ್ತಾ ಇರಲಿಲ್ಲ, ಇವಾಗ ಕೇಳೋ ಅಷ್ಟು ದೊಡ್ಡೋಳಾಗ್ಬಿಟ್ಟಿದ್ದಾಳೆ.
ಏನು?
ಪ್ಲೀಸ್, ಏನ್ ಬೇಕು?
ನಡಿ, ಕೊಡ್ತೀನಿ ಬರುವಾಗ.
ತಗೊಳ್ಳೋಣ ಬರ್ತಾ. Okay okay, we will come. Bala? Ball ಎಷ್ಟು ತಗೋತೀರಾ ಕಂದ? ಜಾಸ್ತಿ ಸ್ವಲ್ಪ ಎಷ್ಟೊಂದಿದೆ ಅಲ್ವಾ? ಏನ್ ಬೇಕು? ಶೂ ಬರ್ತಾ ಬರ್ತಾ. ಓಕೆ. ಏನದು? ಉಪ್ಪನ್ನದ. ತಗೊಳ್ಳೋಣ ಬರ್ತಾ. ಚಾಮುಂಡಿ ಬೆಟ್ಟದಲ್ಲಿ ಫುಲ್ ರಶ್ಶು, ತುಂಬಾನೇ ರಶ್ ಇದೆ. ಇಲ್ಲೂ 100 ರುಪೀಸ್ ಟಿಕೆಟ್ ತಗೊಂಡಿದ್ದೀವಿ. ಹಂಗಿದ್ರು ಸ್ಲೋ ಆಗಿ ಹೋಗ್ತಾ ಇದೆ. ನನ್ನ ಬ್ಯಾಂಗಲ್ಸ್ ಎಲ್ಲ ಕಲರ್ ಹೋಗ್ತಿದೆ. ಫೀಲ್ ಆಗ್ತಾ ಇದೆ ಇಷ್ಟು ನಡೆದು? 5000 ಸ್ಟೆಪ್ಸ್ ಆಗಿದೆ ಆಲ್ರೆಡಿ. ಬೆಳಿಗ್ಗೆಯಿಂದ 5000 ಸ್ಟೆಪ್ಸ್ ಕಂಪ್ಲೀಟ್ ಆಗಿದೆ ನಮ್ಮದು. ಈಗ ಇನ್ನು ಚಾಮುಂಡಿ ಬೆಟ್ಟದ ಒಳಗೆ ಹೋಗ್ತಾ ಇದೀವಿ. ಹೊರಗೆ ಬರೋದು ಇನ್ನೂ ಒಂದು ಟೆಂಪಲ್ ಅನ್ಕೊಂಡಿದೀವಿ. ಎಷ್ಟು ಸ್ಟೆಪ್ಸ್ ಕಂಪ್ಲೀಟ್ ಆಗತ್ತೆ ನೋಡೋಣ. ಡ್ಯಾಡಿ ನೋಡಿ.
10,000 ಆಗುತ್ತೆ.
ಏ ಸುಬ್ಬಿ, ಸುಬ್ಬಿ, ಪಾಪುನು ಮಲ್ಕೊಂಡ್ಲು. ನಂಜನಗೂಡಲ್ಲೇ ಪರವಾಗಿಲ್ಲ ಆಯ್ತಾ, ನೀರಾದ್ರೂ ಕೊಟ್ಟರು ಕುಡಿಯೋದಕ್ಕೆ ಮಧ್ಯ ಮಧ್ಯ. ಚಾಮುಂಡಿ ಬೆಟ್ಟದಲ್ಲಿ ಏನಂದ್ರೆ ಏನೂ ಇಲ್ಲ, ಡೋರ್ ಲಾಕ್ ಆಗಿ ನಿಲ್ಸ್ಬಿಟ್ಟಿದ್ದಾರೆ ಅರ್ಧ ಅರ್ಧ ಗಂಟೆ. Very bad.
ಆಯ್ತು ಆಯ್ತು.
ನನ್ನ ಬೇಬಿಗೆ ಹಶ್ವಾಗ್ಬಿಟ್ಟು ಕೋಪ ಬಂದ್ಬಿಟ್ಟಿದೆ. ನೋಡ್ತೀನಿ, ಒಳಗೆ ಯಾರೋ VIP ಕೂತಿರ್ತಾರೆ. ಹಶ್ವಾಗಬೇಕು ನಂಗೂ. ನೀರು ನೀರು ಇಲ್ಲ. ಗಾಡ್. ಚಾಮುಂಡಿ ಬೆಟ್ಟದಲ್ಲಿ 2 ಅವರ್ ಆಯಿತು. It was first time Chamundi ಬೆಟ್ಟದಲ್ಲಿ ಬ್ಯಾಡ್ ಎಕ್ಸ್ಪೀರಿಯನ್ಸ್, ಲೈಕ್ ಇಷ್ಟು ರಶ್ಶು ಎಲ್ಲ ನೋಡಿದ್ದು. ಅಂಕಲ್ಲು ಡ್ಯಾಡಿ ಎಲ್ಲ ಫುಲ್ ರೈಸ್ ಆಗಿಬಿಟ್ಟಿದ್ರು. ಮ್ಯಾನೇಜ್ಮೆಂಟ್ಗೆಲ್ಲ ಹೋಗಿ ಡ್ಯಾಡಿ ಕಂಪ್ಲೇಂಟ್ ಮಾಡಿ, ಕುಡಿಯೋದಕ್ಕೂ ನೀರಿಲ್ಲ, ಅಲ್ಲಿ ಇಟ್ಟಿದ್ದೀರಾ ಬಟ್ ಮಿಷಿನಲ್ಲೆಲ್ಲ ನೀರು ಬರ್ತಾ ಇಲ್ಲ ಅಂತ.
ಸೊ ಯಾ, ಕೊನೆಗೂ ಮುಗಿಸ್ಕೊಂಡು ಹೊರಟ್ವಿ. ಅಮ್ಮ, ನಿಮಗೆ ಗಿಫ್ಟು ಅದೊಂದೇ ಸಾಕಾ?
ಏನಂತ?
ಅದೊಂದೇ ಸಾಕಂತ, ಬೇರೆ ಏನು ಬೇಡವಂತೆ.
ಅದೊಂದೇ ಸಾಕಾ?
ಎಲ್ಲ ಹೆಂಗ್ ಮಾಡೋದು ಇದನ್ನ?
ಜಾಣೆ.
ತೋರ್ಸ್ಬೇಡ ಬಿಡಿ.
ತೋರ್ಸು ಬೇಡ, ಖಾಲಿ ಆಗ್ಬಿಡುತ್ತಲ್ಲಮ್ಮ. ನಾವು ಮನೆಗೆ ಹೋಗಿ ಆಟ ಆಡೋಣ. ಖಾಲಿ ಆಗ್ಬಿಡುತ್ತಂತಪ್ಪ. ಶುಬ್ಬಿ ಶುಬ್ಬಿ ಶುಬ್ಬಿ. ಕರಿಯೋ ಸ್ಟೈಲ್. ಏಯ್ ಏಯ್, ಅದು ಆಕ್ಚುಲಿ ನಮ್ಮಪ್ಪ ಹಂಗೆ ಕರೆಯೋದು, ಏ ಮಾಧವ್, ಏ ವರ್ಷ ಅಂತ. ಸೇಮ್ ಹಂಗೆ. ಬೇಡ ಬೇಡ ಅಂದ್ರೆ ಅಜ್ಜಿ ತಾತ ಸ್ಪಾಯ್ಲರ್ಸ್. ಇದೊಂದು ಕೊಡ್ಸಿದವ್ರು ಆಲ್ರೆಡಿ ಬ್ಯಾಗು ಈ ಸುಬ್ಬಿಗೆ. ಅದೊಂದು ಲಾಟ ಸಾಮಾನಿದೆ, ಇನ್ನೂ ಬೇಕಂತೆ. ಏನು ಬೇಕಪ್ಪ, ಏನು ಬೇಕಪ್ಪ ಅಂತ. ನಂಗೊಂದು ಸೀರೆ ಕೊಡ್ಸಮ್ಮ, ನಂಗೊಂದು ಪೇಂಟಿಂಗ್ ಕೊಡ್ಸು ಮನೆಗೆ. ಬೇಡಪ್ಪ. ಎಂಡ್ ಆಫ್ ಚಾಮುಂಡಿ ಬೆಟ್ಟ ಮುಗಿಸಾದ್ಮೇಲೆ 7000 ಸ್ಟೆಪ್ಸ್ ಆಗಿದೆ ನಮ್ದು. ಈಗ ಇನ್ನೊಂದು ಟೆಂಪಲ್ ಹೋಗ್ತಾ ಇದೀವಿ. ಏನಾದ್ರೆ ಹೆಸರು?
ಹಳೆ ಊರಮ್ಮ.
ಇನ್ನೊಂದು ಚಾಮುಂಡೇಶ್ವರಿ ಟೆಂಪಲ್ ಅಂತೆ.
ಡುಮ್ಕವ.
ಗೌಡಗೆರೆ.
ಗೌಡಗೆರೆ ಅಂತ ಒಂದು ಟೆಂಪಲ್ ಹೋಗ್ತಾ ಇದೀವಿ. ಬನ್ನಿ, ಹೇಗಿರತ್ತೆ ನೋಡೋಣ. ಹೇಗಿದ್ವಿ ಬೆಳಗ್ಗೆ, ಹೇಗಾಗಿದ್ದೀವಿ, ಅಯ್ಯೋ.
ಹೇಗಿದ್ದೆ ಹೇಗಾದ ಗೊತ್ತಾ ನಮ್ಮ ಚಿನ್ನಾರಿ ಮುತ್ತ.
ತಿನ್ನು, ಒಳ್ಳೇದು ಒಳ್ಳೇದು.
ಮೈಸೂರು. ನಿಮ್ಮದು ಲಯನ್ನು. ಅಮ್ಮಿ ನಮಸ್ತೆ ಮಾಡಿ. ಎಷ್ಟು ದೊಡ್ಡದಿದೆ.
Thank you, my dear sir.
So ಇದು ಒಂದೇ ದೇವಸ್ಥಾನ ನಮಗೆ ಚೆನ್ನಾಗಿ ದರ್ಶನ ಆಗಿದ್ದು, ಪೂಜೆ ನಡೀತಾ ಇತ್ತು, ಎಲ್ಲ ಚೆನ್ನಾಗಿ ನೋಡಿದ್ವಿ. ಏನು ರಶ್ ಇರಲಿಲ್ಲ, ಕ್ರೌಡ್ ಇರಲಿಲ್ಲ, ಫುಲ್ ಪೀಸ್ಫುಲ್ ಆಗಿದೆ.
ಬಸವಣ್ಣ.
ಸೊ ಇದು ಗೌಡಗೆರೆ ಅಂತ, ಚಾಮುಂಡೇಶ್ವರಿ ಅಮ್ಮ ಅಗೇನ್ ತುಂಬ ಫೇಮಸ್ ಟೆಂಪಲ್ ಅಂತೆ. ನಮಗೂ ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ಇಲ್ಲಿ ತೋರಿಸಿದ್ನಲ್ಲ, ತುಂಬ ಹರಕೆ ಮಾಡಿಕೊಂಡು ತೆಂಗಿನಕಾಯಿಗಳು ಕಟ್ಟೋದು. ಈ ರೀತಿ 3 ವೀಕ್ಸ್, 9 ವೀಕ್ಸ್ ಹತ್ರ ಎಲ್ಲ ಕಟ್ಟಬೇಕಂತೆ. ನಮ್ಗೆ ಅಷ್ಟು ಕ್ಲಿಯರಾಗಿ ನನಗೆ ಗೊತ್ತಿಲ್ಲ. ಸೊ ಆ ಥರ ಎಲ್ಲ ಕಟ್ಟಿ ಮತ್ತೆ ಅದು ಹರಕೆ ತೀರಾದ್ಮೇಲೆ ಮತ್ತೆ ಬಂದು ಕಾಯಿ ತೆಗೆಯೋದು, ಆ ಥರ ಎಲ್ಲ ಏನೇನೋ ಇದೆ ಬಿಲೀಫ್. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸ್ಟ್ಯಾಚ್ಯೂ ಎಲ್ಲ. ನಾನು ಫಸ್ಟ್ ಟೈಮ್ ನೋಡಿದ ಕೂಡ, ದೇವ್ರ ಬಗ್ಗೆ ಕೇಳಿದ ಕೂಡ. ಶ್ರೀ ಕ್ಷೇತ್ರ ಗೌಡಗೆರೆ, ಸ್ಟ್ಯಾಚ್ಯೂ ಆಫ್ ಶಕ್ತಿ. ಸೊ ನೋಡಿ, ಅಲ್ಲಷ್ಟು ತೆಂಗಿನಕಾಯಿ ಇದೆ, ಇಲ್ಲಷ್ಟಿದೆ. Slow, slow, slow. So ಡಿನ್ನರಿಗೆ ಬಂದಿದ್ದೀವಿ ಈಗ ನಾವು. ಎವ್ರಿ ಇಯರ್ ನಂಜನಗೂಡಿಗೆ ಬಂದಾಗ ಇಲ್ಲೇ ಬರೋದು, ಬೃಂದಾವನ ವೆಜ್ ಅಂತ. ಚನ್ನಪಟ್ಟಣ, ಚನ್ನಪಟ್ಟಣ ತಾನೆ? ಪೊಲೀಸ್ ಸ್ಟೇಷನ್ ನೆಕ್ಸ್ಟ್ ಡೇ ಬರುತ್ತೆ ಈ ಹೋಟೆಲು. ಯಾವಾಗಲೂ ಇಲ್ಲೇ ಬರ್ತೀವಿ. 10 ಗಂಟೆ, 10:30ಗೆ ಬಂದರೂ ನಮ್ಗೆ ಊಟ ಸಿಕ್ಕಿದೆ. So we always come here. ಎಲ್ಲರಿಗೂ ನೀರು ಆಗ್ತಾ ಇದೆ. ನಾನು ಉಫ್ ಮಾಡಿಕೊಟ್ಟಿದ್ದೆ ತಾನೇ ಕಂದ? ಎಲ್ಲರೂ ಸೂಪ್ ಕುಡಿತಾ ಇದೀವಿ ಫಸ್ಟು. ಅಮ್ಮಮ್ಮ ಮನೆ, ಅಮ್ಮಮ್ಮ ಮನೆದೇ ಜಪ. 11:45 ಈಗ time. We finally reached home. ಸಾಕಪ್ಪ, ಸಾಕು ಅನಿಸ್ತು. Very, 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 very tired. ಪಾಪು ಮಲ್ಗೆ ಇಲ್ಲ ಆಯ್ತಾ. ನಿಮ್ಮ ಲಾಸ್ಟ್ ತೋರಿಸ್ದಲ್ಲ, ಅಮ್ಮಮ್ಮ ಮನೆ, ಅಮ್ಮಮ್ಮ ಮನೆ ಅಂತ ಇದ್ಲು ಅಂತ. ಕಣ್ಣೇ ಮುಚ್ಚಿಲ್ಲ. ಎಲ್ಲಿ ಹೋಗ್ಬಿಡ್ತೀವೋ, ಯಾವ ಮನೆಗೆ ಹೋಗ್ತೀವೋ ಏನೋ, ಅಮ್ಮಮ್ಮ ಮನೆಗೆ ಹೋಗಬೇಕು ಅಂತ. ಸೊ ಇವಾಗೆಲ್ಲ ಡ್ರೆಸ್ ಚೇಂಜ್ ಮಾಡಿ ಮಲ್ಕೊಳ್ಳೋದಷ್ಟೇ, ಏನು ಬೇರೆ ಏನು ಮಾಡಲ್ಲ. ಹೀಗಿತ್ತು ನಮ್ಮ ಕಾರ್ತಿಕ ಮಾಸದ ಕಾರ್ತಿಕ ದೀಪ, ಹಾಗೆ ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡಿ ದೇವ್ರ ದರ್ಶನ. ಆಲ್ಸೋ ಗೌಡಗೆರೆಗೆ ಹೋಗಿದ್ವಿ ಫಸ್ಟ್ ಟೈಮ್. ತುಂಬ ಚೆನ್ನಾಗಾಯಿತು ದರ್ಶನ ಅಲ್ಲೂ. ವೆರಿ ಸ್ಪೆಷಲ್ ಫೀಲ್ ಆಯಿತು. ಹೋಪ್ ನಿಮಗೂ ಎಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. See all in my next vlog. Bye bye, lots of love.